ಹಾಯ್, ನಮಸ್ತೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋವನ್ನ ಶುರು ಮಾಡುವ. ಇವತ್ತಿನ ವಿಡಿಯೋದಲ್ಲಿ ಯಾವ ರೀತಿಯಾದ ದೇವರ ಕನಸು ಬಿದ್ರೆ ಅದು ಏನೆಲ್ಲ ಅರ್ಥವನ್ನ ನೀಡುತ್ತೆ ಅನ್ನೋದನ್ನ ತಿಳಿಯೋಣ. ನಾವು ಕನಸಲ್ಲಿ ವಿವಿಧ ಘಟನೆಗಳನ್ನ ಹೇಗೋ ನೋಡುತ್ತೇವೆಯೋ ಹಾಗೇನೆ ದೇವರ ಕನಸನ್ನ ಕೂಡ ಕಾಣುತ್ತೇವೆ. ಕನಸಲ್ಲಿ ದೇವರನ್ನ ನೋಡುವುದಕ್ಕೆ ವಿಭಿನ್ನವಾದ ಅರ್ಥಗಳು ಇರುತ್ತೆ. ಕನಸಲ್ಲಿ ನಾವು ಯಾವ ದೇವರನ್ನ ನೋಡಿದ್ರೆ ಅದು ಯಾವ ಅರ್ಥವನ್ನ ನೀಡುತ್ತೆ ಅನ್ನೋದನ್ನ ಇವತ್ತಿನ ವಿಡಿಯೋದ ಮುಖಾಂತರ ಒಂದೊಂದಾಗಿ ತಿಳಿಯೋಣ. ಮೊದಲನೆಯದಾಗಿ ಪ್ರಸಾದ ಅಥವಾ ಆಶೀರ್ವಾದಗಳನ್ನ ಸ್ವೀಕರಿಸುವುದು. ಕನಸಲ್ಲಿ ದೇವರ ಪ್ರಸಾದವನ್ನ ಸ್ವೀಕರಿಸುತ್ತಿದ್ರೆ ಅಥವಾ ದೇವರ ಆಶೀರ್ವಾದವನ್ನ ಪಡೆದುಕೊಳ್ಳುತ್ತಿದ್ರೆ ಇದರರ್ಥ ನೀವು ಶೀಘ್ರದಲ್ಲೇ ಒಳ್ಳೆಯ ಸುದ್ದಿ, ನಿಮ್ಮ ಹಿಂದಿನ ಕರ್ಮಗಳಿಗೆ ಪ್ರತಿಫಲ ಅಥವಾ ದುಃಖದಿಂದ ಪರಿಹಾರವನ್ನ ಪಡೆಯುತ್ತೀರಾ ಎಂಬುದರ ಸೂಚನೆ ಇದಾಗಿರುತ್ತೆ. ಎರಡನೆಯದಾಗಿ ಕನಸಲ್ಲಿ ದೇವರುಗಳನ್ನ ನೋಡುವುದರ ಅರ್ಥ ನಾವು ದೈವಿಕ ರಕ್ಷಣೆಯಲ್ಲಿದ್ರೆ ದೇವರು ನಮ್ಮ ಪ್ರಾರ್ಥನೆಗಳನ್ನ ಕೇಳುತ್ತಿದ್ದಾನೆ ಎಂಬುದಾಗಿದೆ. ಇನ್ನು ನೀವು ಆಧ್ಯಾತ್ಮಿಕವಾಗಿ ಬದಲಾಗಬೇಕು ಎಂಬುದಾಗಿದೆ. ಯಾವುದೇ ರೀತಿಯ ಅಡೆತಡೆಗಳನ್ನ ನಿಭಾಯಿಸಲು ದೇವರು ನಿಮ್ಗೆ ಶಕ್ತಿಯನ್ನು ನೀಡುತ್ತಾನೆ ಎಂಬುದಾಗಿದೆ. ಪ್ರಮುಖ ನಿರ್ಧಾರಗಳನ್ನ ತೆಗೆದುಕೊಳ್ಳುವಲ್ಲಿ ದೇವರು ನಿಮ್ಮೊಂದಿಗೆ ಇದ್ದಾನೆ ಎಂಬ ಅರ್ಥವನ್ನೆಲ್ಲ ನೀಡುತ್ತೆ. ಮೂರನೆಯದಾಗಿ ಪ್ರಕಾಶಮಾನವಾದ ಬೆಳಕು. ನೀವು ನಿಮ್ಮ ಕನಸಲ್ಲಿ ಯಾವುದೋ ಒಂದು ಪ್ರಕಾಶಮಾನವಾದ ಬೆಳಕನ್ನು ನೋಡಿದ್ರೆ ಇದು ಜ್ಞಾನೋದಯ, ರಕ್ಷಣೆ ಮತ್ತು ಆಧ್ಯಾತ್ಮಿಕ ಬೆಳವಣಿಗೆಯನ್ನ ಸೂಚಿಸುತ್ತೆ. ಹೌದು, ನೀವು ನಿಮ್ಮ ಕನಸಲ್ಲಿ ಪ್ರಕಾಶವಾದ ಬೆಳಕು ಅಥವಾ ದೈವಿಕ ಸೆಳವನ್ನ ನೋಡಿದಾಗ ನೀವು ಆಧ್ಯಾತ್ಮಿಕವಾಗಿ ಬೆಳೆಯುತ್ತೀರಿ ಮತ್ತು ದೇವರಿಂದ ರಕ್ಷಣೆಯನ್ನ ಪಡೆಯುತ್ತೀರಾ. ಐದನೆಯದಾಗಿ ನಿರ್ದಿಷ್ಟ ದೇವರ ಕನಸು ಕಾಣುವುದು. ಭಾರತೀಯ ಸಂಸ್ಕೃತಿಯಲ್ಲಿ ಪ್ರತಿಯೊಂದು ದೇವರು ಅಥವಾ ದೇವತೆಗಳಿಗೂ ಅದರದ್ದೇ ಆದ ಅರ್ಥವನ್ನ ನೀಡಲಾಗುತ್ತೆ. ಉದಾಹರಣೆಗೆ ನೀವು ಶಿವನನ್ನ ನೋಡಿದ್ರೆ ಅದು ರೂಪಾಂತರವನ್ನ ತೋರಿಸುತ್ತೆ. ಆದ್ರೆ ವಿಷ್ಣು ದೇವನು ಸಮತೋಲನದ ಬಗ್ಗೆ ಮತ್ತು ಲಕ್ಷ್ಮೀ ದೇವಿಯು ಸಮೃದ್ಧಿಯ ಬಗ್ಗೆ ಸೂಚನೆಯನ್ನ ನೀಡುತ್ತಾರೆ. ಆದ್ದರಿಂದ ಮುಂದಿನ ಬಾರಿ ನೀವು ದೇವರನ್ನ ನೋಡಿದ್ರೆ ಯಾವ ದೇವರನ್ನ ನೋಡಿದ್ದೀರಿ ಎಂಬುದರ ಮೇಲೆ ಅದರ ಅರ್ಥವು ಅವಲಂಬಿತವಾಗಿರುತ್ತೆ. ಆರನೆಯದಾಗಿ ಕನಸಲ್ಲಿ ದೇವರೊಂದಿಗೆ ಮಾತನಾಡುವುದು. ನೀವು ದೇವರೊಂದಿಗೆ ಮಾತನಾಡುತ್ತಿದ್ದೀರಿ ಎಂಬಂತೆ ಕನಸು ಬಿದ್ರೆ ಇದು ದೈವಿಕ ಮಾರ್ಗದರ್ಶನವನ್ನ ಸೂಚಿಸುತ್ತೆ. ನೀವು ಹೇಳಿದ ಮಾತುಗಳನ್ನ ನೆನಪಿಸಿಕೊಂಡರೆ ಅವು ನಿಮ್ಮ ಜೀವನಕ್ಕೆ ಪ್ರಮುಖ ಸಂದೇಶವನ್ನ ಕೂಡ ನೀಡಬಹುದು. ಆದ್ದರಿಂದ ದೇವರು ನಿಮ್ಮೊಂದಿಗೆ ಮಾತನಾಡಲು ಪ್ರಯತ್ನಿಸುತ್ತಿದ್ದಾನೆ ಎಂಬುದನ್ನ ಅರ್ಥ ಮಾಡಿಕೊಳ್ಳಿ. ಅವುಗಳನ್ನ ಅರ್ಥ ಮಾಡಿಕೊಂಡು ತಮ್ಮ ಜೀವನದಲ್ಲಿ ಅವುಗಳನ್ನ ಅಳವಡಿಸಿಕೊಳ್ಬೇಕು.